Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಈಗಾಗಲೇ ನೀವು ಕೋರ್ಟ್ ಆರ್ಡ್ರ್ ನೋಡಿರ್ಬೋದು. ಹೌದು, ಬೈಕ್ ಟ್ಯಾಕ್ಸಿ ಹದಿನಾರನೇ ತಾರೀಕು ಇವತ್ತು ಸೋಮವಾರದಿಂದ ಬ್ಯಾನ್ ಮಾಡಬೇಕಾಗಿತ್ತು. ಆದರೆ ಕಂಪ್ನಿಯವರೆಲ್ಲ ಏನು ಮಾಡ್ತಾಯಿದ್ದಾರೆ, ಬ್ಯಾನ್ ಮಾಡಿದಾರಾ, ಸರ್ವಿಸ್ನ ಕೂಡ ನಿಲ್ಲಿಸಿದಾರಾ ಅನ್ನೋದನ್ನ ಚೆಕ್ ಮಾಡೋಣ. ಮೊದಲನೇದಾಗಿ ಇವಾಗ ನಾನು ಕಸ್ಟಮರ್ ಯೂಸ್ ಮಾಡೋ ಅಪ್ಲಿಕೇಶನ್ನ ಓಪನ್ ಮಾಡ್ತೀನಿ. ಆಮೇಲೆ ಕ್ಯಾಪ್ಟನ್ಸ್ಗಳು ಅಂದರೆ ರೈಡರ್ಸ್ಗಳು ಯೂಸ್ ಮಾಡೋ ಅಪ್ಲಿಕೇಶನ್ಗಳನ್ನ ಓಪನ್ ಮಾಡ್ತೀನಿ. ಆರ್ಡ್ರ್ ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ ನೋಡೋಣ ಬನ್ನಿ. ಇವಾಗ Rapido, Ola, Uber ಮೂರು ಅಪ್ಲಿಕೇಶನ್ನು ಓಪನ್ ಮಾಡಿ ನೋಡೋಣ. ಇವಾಗ ಫಸ್ಟು ನಾನು Rapido ಓಪನ್ ಮಾಡಿದ್ದೀನಿ. ಅದರಲ್ಲಿ ಯಾವ ಥರ ತೋರಿಸ್ತಿದೆ ಅಂತ ತೋರಿಸ್ತೀನಿ ನಿಮಗೆ. ಕಸ್ಟಮರ್ ಅಪ್ಲಿಕೇಶನು ಕಸ್ಟಮರ್ ಅಪ್ಲಿಕೇಶನ್ ಇಲ್ಲಿ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಅಪ್ಡೇಟ್ ಆನ್ ಬೈಕ್ ಸರ್ವಿಸ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಅವರು ನೋಟಿಫಿಕೇಶನ್ ಕೊಟ್ಟಿದ್ದಾರಲ್ಲ ಕೋರ್ಟ್ ಆರ್ಡ್ರದ್ದು, ಅದನ್ನು ನಾನು ಸ್ಕ್ರೀನ್ಶಾಟ್ ಕೂಡ ನಿಮ್ಗೆ ಸೈಡಲ್ಲಿ ಹಾಕಿರ್ತೀನಿ. ಅದು ಇಂಗ್ಲೀಷಲ್ಲಿದೆ, ಇವಾಗ ನಾನು ಕನ್ನಡದಲ್ಲಿ ಹೇಳ್ತೀನಿ ನೋಡಿ. Starting June sixteen twenty five our bike taxi service in Karnataka will paused. ಅಂದರೆ ನಿಮ್ಮ ಬೈಕ್ ಟ್ಯಾಕ್ಸಿ ಸರ್ವಿಸ್ ಏನಿದೆ ಇದನ್ನು ಇವಾಗ ನಿಲ್ಲಿಸಿದ್ದೀವಿ ಹದಿನಾರನೇ ತಾರೀಕಿಂದ. ಇದು ಹೈಕೋರ್ಟ್ ಆರ್ಡರ್ ಆಗಿದೆ. ಅದು ಅದೇ ಕಾರಣಕ್ಕೋಸ್ಕರ ನಾವು ಬೈಕ್ ಟ್ಯಾಕ್ಸಿ ಸರ್ವಿಸ್ ಏನಿದೆ ಅದನ್ನು ನಿಲ್ಲಿಸಿದ್ದೀವಿ. ಕೋರ್ಟ್ ಆರ್ಡ್ರಿಗೆ ನಾವು ಬದ್ಧವಾಗಿದ್ದೀವಿ. ಇದು ಯಾವುದೇ ಥರ ನಾವು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಕೊಡೋಲ್ಲ. ಮುಂದಿನ ದಿನಗಳಲ್ಲಿ ನಾವು ಏನಾದ್ರು ಬೈಕ್ ಟ್ಯಾಕ್ಸಿ ಸರ್ವಿಸ್ ಬಂದರೆ, ಗೌರ್ಮೆಂಟಿಂದ ಏನಾದ್ರು ಪರ್ಮಿಷನ್ ಕೊಟ್ಟರೆ ನಾವು ನಾವು ಬೈಕ್ ಟ್ಯಾಕ್ಸಿ ಮುಂದಿನ ದಿನಗಳಲ್ಲಿ ತರ್ತೀವಿ, ಮತ್ತು ರೋಡ್ಗೆ ಇಳಿಸ್ತೀವಿ ಬೈಕ್ ಟ್ಯಾಕ್ಸಿ ಅನ್ನೋದನ್ನ ನೋಟಿಫಿಕೇಷನಲ್ಲಿ ಹಾಕಿದ್ದಾರೆ. ಇದನ್ನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ ನೀವು. ಆದರೂ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳೋದಾದರೆ ನೋಡಿ, ಇಲ್ಲಿ ಯಾವುದೋ ಒಂದು ಏರಿಯಾಕ್ಕೆ ನಾನು ಬುಕ್ ಮಾಡೋಣ ಅಂತ ನೋಡಿ, ಸುಮ್ಮನೆ ಬಸವನಗುಡಿ ಅಂತ ಹಾಕಿದ್ದೀನಿ ಲೊಕೇಶನ್ನು. ಇಲ್ಲಿ ಯಾವ ಥರ ತೋರಿಸ್ತಾ ಇದೆ ಅಂತ ನೋಡಿ, ನಿಮಗೆ ಬೈಕ್ ಪಾರ್ಸಲ್ ಅಂತ ತೋರಿಸ್ತಾ ಇದೆ, ಮತ್ತು ಆಟೋ ಅಂತ ತೋರಿಸ್ತಾ ಇದೆ. ನೋಡಿ, ಬೈಕ್ ಟ್ಯಾಕ್ಸಿ ಅಂತ ತೋರಿಸ್ತಾ ಇಲ್ಲ. ಆದ್ರೂ ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ನಾನು ಕ ಕ್ಯಾಪ್ಟನ್ ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ಹೇಳ್ತೀನಿ. ನೋಡಿ, ಇಲ್ಲಿ ಬೈಕ್ಗಳೆಲ್ಲ ಕಾಣಿಸ್ತಾ ಇದೆ ಅಲ್ವಾ. ಇವರೇನಾದರೂ ಬೈಕ್ ಪಾರ್ಸಲ್ ಅಂತ ಕೊಟ್ಬಿಟ್ಟು ಬೈಕ್ ಟ್ಯಾಕ್ಸಿ ಬರೋ ಥರ ಮಾಡಿದ್ದಾರೆ. ಅದನ್ನು ನಿಮಗೆ ಕ್ಯಾಪ್ಟನ್ ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಯಾರ್ಯಾರು ರೈಡರ್ಸ್ ಇದ್ದೀರಾ ಅವ್ರಿಗೆ ನೋಡಿ, ಇಲ್ಲಿ ಬೈಕ್ ಪಾರ್ಸಲ್ ಅಂತ ಕಸ್ಟಮರ್ಗೆ ತೋರಿಸೋದು, ಆದರೆ ನಿಮಗೆ ಬುಕ್ ಆಗೋದು ಮಾತ್ರ ಬೈಕ್ ಟ್ಯಾಕ್ಸಿ ಅಂತ. ನೋಡಿ, ಇಲ್ಲಿ ಪಾರ್ಸಲ್ ಅಂತ ಹಾಕ್ಬಿಟ್ಟು ಇವರು ಯಾಮಾರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕಂಟೆಂಪ್ಟ್ ಆಫ್ ಕೋರ್ಟ್ ಅಂದರೆ ಕೋರ್ಟ್ಗೆ ವಿರೋಧವಾಗಿ ಇವರು ಮಾಡ್ತಾ ಇರೋದು, ಇವಾಗ ಸರ್ವಿಸ್ ಕೊಡ್ತಾ ಇರೋದು ಅಂತ ಹೇಳ್ಬೋದು. ಇದು ಬಂದು ರ್ಯಾಪಿಡೋದವ್ರದ್ದಾಯಿತು. ಇವಾಗ Uber ಅವ್ರದ್ದು ಓಪನ್ ಮಾಡೋಣ. ಊಬರಲ್ಲಿ ನಿಮಗೆ ಯಾವುದೇ ಥರ ನೋಟಿಫಿಕೇಷನ್ ಕೊಟ್ಟಿಲ್ಲ. ಇವರಾದರೂ ನೋಟಿಫಿಕೇಷನ್ ಕೊಟ್ಟಿದ್ದಾರೆ, ಇದು ಯಾವುದೇ ಥರ ನೋಟಿಫಿಕೇಷನ್ ಬಂದಿಲ್ಲ. ನೋಡಿ, ಇಲ್ಲಿ ಮೋಟೋ ಅಂತಲೂ ತೋರಿಸ್ತಾ ಇದೆ. ಮೋಟೋ ಅಂದರೆ ಬೈಕ್ ಟ್ಯಾಕ್ಸಿ. ಇದನ್ನು ಕೂಡ ನೋಡಿ, ಇಲ್ಲೇ ಲೊಕೇಶನ್ ಹಾಕ್ತೀನಿ ನಾನು. ನೋಡಿ, ಇದರಲ್ಲಿ ಬೈಕ್ ಕೊರಿಯರ್ ಅಂತಲೂ ತೋರಿಸ್ತಾ ಇದೆ, ಮತ್ತು ಬೈಕ್ ಟ್ಯಾಕ್ಸಿನೂ ತೋರಿಸ್ತಾ ಇದೆ. ಮೋಟೋ ಅಂದರೆ ಬೈಕ್ ಟ್ಯಾಕ್ಸಿ. ನೋಡಿ, ಇದರಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ವರ್ಕ್ ಆಗ್ತಾಯಿದೆ. ಇದು ಕಸ್ಟಮರ್ ಅಪ್ಲಿಕೇಶನ್ ನಾನು ತೋರಿಸ್ತಾ ಇರೋದು. ನೆಕ್ಸ್ಟ್ ಬಂದು ನಿಮಗೆ ಓಲಾ.
ಇವರು ಏನು ಮಾಡಬೇಕಾಯ್ತು ಅಂತ ಅಂದರೆ, ಇವತ್ತಿನಿಂದ ಯಾವುದೇ ಥರ ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡದೇ ಇರೋ ಥರ ಇದರಲ್ಲಿ ಆಪ್ಷನ್ ತೋರಿಸಿರೋ ಥರನೇ ಮಾಡಬೇಕಾಯ್ತು. ಆದರೂ ತೋರಿಸ್ತಾ ಇದ್ದಾರೆ. ಇವಾಗ ಇದರಲ್ಲಿ ಒಂದು ಲೊಕೇಶನ್ ಹಾಕೋಣ, ಯಾವ ಕಡೆ ಯಾವ್ದು ಕಾರು ನೋಡೋಣ. ಇವಾಗ ಮೆಜೆಸ್ಟಿಕ್ಗೆ ಹಾಕ್ತಾಯಿದ್ದೀನಿ ಲೊಕೇಶನ್ನು. ಇದರಲ್ಲೂ ಕೂಡ ತೋರಿಸುತ್ತಾ ನೋಡೋಣ ಇದು. ಇವಾಗ ನೋಡಿ, ಇದರಲ್ಲಿ ಸ್ಟಾರ್ಟಿಂಗ್ ಎಲ್ಲ ನಿಮಗೆ ಕಾರ್ಗಳ್ದೆಲ್ಲ ತೋರಿಸ್ತಾ ಇದೆ, ಕ್ಯಾಬ್ಗಳ್ದು, ಬೈಕ್ದು ಆಪ್ಷನ್ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಬೈಕ್ ಅಂತಲೇ ತೋರಿಸ್ತಾ ಇದ್ದಾರೆ, ಐವತ್ತೆರಡು ರೂಪಾಯಿ ಅಂತ ತೋರಿಸ್ತಾ ಇದೆ ನೋಡಿ. ಬೈಕ್ ಟ್ಯಾಕ್ಸಿ ಆಲ್ರೆಡಿ ವರ್ಕಿಂಗ್ ಇದೆ. ಇವ್ರು ಯಾವುದೇ ಥರ ನೋಟಿಫಿಕೇಷನ್ ಕೊಟ್ಟಿಲ್ಲ. ರ್ಯಾಪಿಡೋದನ್ನಾರು ನೋಟಿಫಿಕೇಷನ್ ಕೊಟ್ಟಿದ್ದಾನೆ, ಆದರೆ ಅವನು ಕಳ್ಳಾಟ ಆಡ್ತಾ ಇದ್ದಾನೆ. ಬೈಕ್ ಪಾರ್ಸಲ್ ಅಂತ ಹಾಕ್ಬಿಟ್ಟು ಬೈಕ್ ಟ್ಯಾಕ್ಸಿ ಬುಕ್ ಆಗ್ತಾಯಿದೆ. ಅದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನಾನು, ಬುಕ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಸುಮ್ಮನೆ ಇವಾಗ ಲೊಕೇಶನ್ ಬುಕ್ ಮಾಡಿದ್ದೀನಿ ನೋಡಿ. ಇವಾಗ ಬೈಕ್ ಕ್ಯಾಪ್ಟನ್ ಅಂತ ಬರುತ್ತೆ. ಬೈಕ್ ಪಾರ್ಸಲ್ ಅಂತ ಬಂದರೆ ಕ್ಯಾಪ್ಟನ್ ಅಂತ ಏನು ಬರೋಲ್ಲ. ಪಾರ್ಸಲ್ ಇದ್ದರೆ ಪಾರ್ಸಲ್ ಬುಕ್ ಆಗುತ್ತೆ ನೋಡಿ. ಇಲ್ಲಿ ಪಾರ್ಸಲ್ ರೈಡರ್ ಅಂತ ಹಾಕಿದ್ದಾರೆ, ಪಾರ್ಸಲ್ ರೈಡ್ ಅಂತ ಹಾಕಿದ್ದಾರೆ. ಆದರೆ ಬೈಕ್ ಟ್ಯಾಕ್ಸಿ ಬುಕ್ ಆಗೋದು ಅದು ನೋಡಿ. ಈ ಥರ ಎಲ್ಲ ಬುಕ್ ಆಗ್ತಾಯಿದೆ. ರೈಡರ್ಸ್ ಮಾತ್ರ ತುಂಬ ಜನ ಇದ್ದಾರೆ. ಇವ್ರಿಗೆಲ್ಲ ಗೊತ್ತಾ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಬೈಕ್ ಸೀಸ್ ಆದರೆ ಮಾತ್ರ ಬಿಡಲ್ಲ ಈ ಸಲ. ಹೈಕೋರ್ಟ್ ಆರ್ಡ್ರ್ ಆಗಿದೆ, ಆದ್ರೂ ಕೂಡ ಬುಕ್ ಮಾಡ್ತಾಯಿದ್ದಾರೆ. ಓಕೆ, ಎಕ್ಸೆಪ್ಟ್ ಮಾಡ್ತಾಯಿಲ್ಲ ಯಾರು ಇನ್ನೂ. ಆವಾಗಲೇ ಎಕ್ಸೆಪ್ಟ್ ಮಾಡಿದರು ರೈಡ್ನ, ಅದನ್ನು ಕ್ಯಾನ್ಸಲ್ ಮಾಡಿದೆ ನಾನು. ಇವಾಗ ನಾನು ನೆಕ್ಸ್ಟು ಕ್ಯಾಪ್ಟನ್ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ
ನೋಡಿ. ಇವಾಗ ಮೂರು ಅಪ್ಲಿಕೇಶನ್ ಓಪನ್ ಮಾಡಿ ತೋರಿಸ್ತೆ. ಇದರಲ್ಲಿ ಕಸ್ಟಮರ್ ಅಪ್ಲಿಕೇಶನ್ಗಳಲ್ಲಿ ರ್ಯಾಪಿಡೋದವನು ಬೈಕ್ ಪಾರ್ಸಲ್ ಅಂತ ಚೇಂಜ್ ಮಾಡಿದ್ದಾನೆ ಹೆಸರು, ಆದರೆ ಅದು ಬೈಕ್ ಟ್ಯಾಕ್ಸಿನೇ ಬುಕ್ ಆಗೋದು. ಈ ಓಲಾ ಆಗಲಿ ಮತ್ತು ಊಬರ್ ಆಗಲಿ ಎರಡು ಇನ್ನೂ ವರ್ಕಿಂಗಲ್ಲೇ ಇದೆ. ಇವತ್ತು ಹದಿನಾರನೇ ತಾರೀಕು ಆದ್ರೂ ಕೋರ್ಟ್ ಆರ್ಡ್ರನ್ನ ಇವರು ವಿರೋಧಿಸಿ ಇದನ್ನು ಮಾಡ್ತಾ ಇದ್ದಾರೆ. ಅಂದರೆ ಆ ಕೋರ್ಟ್ ಆರ್ಡ್ರಿಗೆ ಬೆಲೆ ಇಲ್ಲದಿದ್ದಂಗೂ ಕೂಡ ಇವರು ಆರ್ಡ್ರುಗಳನ್ನ ಸರ್ವೀಸ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬೆಳಿಗ್ಗೆಯಿಂದ ನಾನು ನೋಡ್ತಾ ಇದ್ದೆ, ಟೈಮ್ ಬಂದು ಎಂಟೂವರೆ, ಅಂದರೆ ಇವತ್ತು ಹನ್ನೆರಡು ಗಂಟೆ ನೈಟು ಹನ್ನೆರಡು ಗಂಟೆ ಆದಮೇಲೆ ಕೂಡ ಇದು ಸ್ಟಾಪ್ ಆಗಬೇಕು. ಹದಿನಾರನೇ ತಾರೀಕಿಂದ ಸ್ಟಾಪ್ ಆಗಬೇಕು ಅಂದರೆ ಕೋರ್ಟ್ ಆರ್ಡ್ರಲ್ಲಿ ಮೆನ್ಷನ್ ಮಾಡಿದೆ ಕ್ಲಿಯರಾಗಿ ಸ್ಟಾಪ್ ಮಾಡಬೇಕು ಅಂತ. ಆದ್ರೂ ಕೂಡ ಸರ್ವಿಸ್ ಕೊಡ್ತಾ ಇದ್ದಾರೆ ಇವರು. ಇದು ಕ ಕೋರ್ಟ್ನ ಆರ್ಡ್ರಿಗೆ ವಿರೋಧವಾಗಿ ಮಾಡ್ತಾಯಿದ್ದಾರೆ ಇವರು, ಕಂಟೆಂಪ್ಟ್ ಆಫ್ ಕೋರ್ಟ್ ವಿರೋಧ. ಇದ್ರ ಮುಂದೆ ಏನು ಲೀಗಲ್ ಆ್ಯಕ್ಷನ್ ತಗೊಳ್ತಾರೆ ನೋಡ್ಬೋದು. ಮತ್ತು ಇವಾಗ ನಾನು ಕಸ್ಟಮರ್ ಅಪ್ಲಿಕೇಶನ್ ಎಲ್ಲ ಓಪನ್ ಮಾಡಿ ತೋರಿಸಿದ್ದೀನಿ. ಇವಾಗ ನಾನು ತೋರಿಸ್ತಾ ಇರೋದು ಕ್ಯಾಪ್ಟನ್ ಅಪ್ಲಿಕೇಶನ್ಗಳು. ಕ್ಯಾಪ್ಟನ್ ಅಂದರೆ ರೈಡರ್ ಅಪ್ಲಿಕೇಶನ್ಗಳು, ಯಾರು ವರ್ಕ್ ಮಾಡ್ತಾರೆ, ಆರ್ಡ್ರುಗಳು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ.
ಇದು ಬಂದು Rapido ಲಾಗಿನ್ ಆಗ್ತಾಯಿದ್ದೀನಿ. ನೋಡೋಣ ಆರ್ಡ್ರು ಬೈಕ್ ಅಂತ ಬರುತ್ತಾ ಪಾರ್ಸಲ್ ಅಂತ ಬರುತ್ತಾ ಅಂತ.
ನೋಡಿ, ಇವಾಗ ಬೈಕ್ ಅಂತಲೇ ಕೂಡ ಬರ್ತಾಯಿದೆ ನೋಡಿ. ಅಲ್ಲಿ ಕಸ್ಟಮರ್ ಅಪ್ಲಿಕೇಶನಲ್ಲಿ ಪಾರ್ಸಲ್ ಅಂತ ತೋರಿಸ್ಬಿಟ್ಟು ಇದರಲ್ಲಿ ಬೈಕ್ ಟ್ಯಾಕ್ಸಿದೆ ಬರ್ತಾಯಿದೆ ನೋಡಿ. ಆರ್ಡ್ರ್ಗಳು ಬರ್ತಾಯಿದೆ. ಕಸ್ಟಮರ್ಗಳಿಗೂ ಗೊತ್ತಿಲ್ಲ ಅನಿಸುತ್ತೆ, ಕೆಲವೊಬ್ಬರಿಗೆ ಬುಕ್ ಮಾಡ್ತಾಯಿದ್ದಾರೆ. ಮಧ್ಯ ರೋಡಲ್ಲಿ ಯಾರಿಗಾರು ಹಿಡಿದು ಬೈಕೆಲ್ಲ ಚೆಕ್ ಮಾಡಿ ಗಾಡಿಗಳನ್ನ ಸೀಜ್ ಮಾಡೋ ಚಾನ್ಸಸ್ ಇರುತ್ತೆ. ನಿಮ್ಮ ಗಾಡಿಗಳಿಗೆ ನೀವೇ ಜವಾಬ್ದಾರರು. ಇವ್ರು ನೋಟಿಫಿಕೇಷನ್ ಕೊಟ್ಟು ನೋಡಿ, ಇಲ್ಲಿ ಬೈಕ್ ಟ್ಯಾಕ್ಸಿ ಆರ್ಡ್ರುಗಳು ಕೊಡ್ತಾ ಇದ್ದಾನೆ. ಯಾರ್ಯಾರು ಮಾಡ್ತಾಯಿದ್ದೀರಾ, ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡ್ತೀವಿ, ಅದು ಕೊಡ್ತೀವಿ ಅನ್ನೋದಾದ್ರೂ ನೀವು ಯಾರು ರೈಡ್ಗಳನ್ನ ಮಾಡಬೇಡಿ. ನೋಡಿ, ಇಲ್ಲೇ ಬೈಕ್ ಟ್ಯಾಕ್ಸಿ ಆರ್ಡ್ರುಗಳೇ ಬರ್ತಾಯಿದೆ, ಯಾವುದು ಪಾರ್ಸಲ್ ಆರ್ಡ್ರ್ ಬರ್ತಾಯಿಲ್ಲ. ನಂದು ನೋಡಿ ಸರ್ವೀಸಲ್ಲಿ ನೀವು ನೋಡ್ಬೋದು. ಇದನ್ನು ಆಫ್ ಮಾಡೋಣ ಫಸ್ಟು. ಆರ್ಡ್ರುಗಳು ಬರ್ತಾಯಿದೆ. ಬೈಕ್ ಪಾರ್ಸಲ್ ಅಂತ ನೋಡಿ ಎಷ್ಟು ಆರ್ಡ್ರುಗಳು ಬರ್ತಾಯಿದೆ ಅಂತ. ರೈಡರ್ಸ್ಗಳು ಸ್ವಲ್ಪ ಕಮ್ಮಿ ಇದ್ದಾರೆ, ಆದರೂ ಆರ್ಡ್ರ್ ಬರ್ತಾಯಿದೆ. ಅಪ್ಲಿಕೇಶನಲ್ಲಿ ತೋರಿಸ್ಬಾರ್ದು ಆಪ್ಷನ್, ಆದರೂ ತೋರಿಸ್ತಾ ಇದೆಯಲ್ಲ ನೋಡಿ. ನೋಡಿ, ನನ್ನ ಸರ್ವಿಸ್ ಮ್ಯಾನೇಜರಲ್ಲಿ ನೀವು ನೋಡಿದ್ರೆ ಬೈಕ್ ಆಕ್ಟಿವೇಟ್ ಅಂತಲೇ ಇದೆ. ಫುಡ್ ಆರ್ಡ್ರು, ಪಾರ್ಸಲ್ ಆರ್ಡ್ರು ಇವೆಲ್ಲ ಆಕ್ಟಿವೇಟ್ ಇದೆ ನೋಡಿ. ಬೈಕ್ದು ಆಫ್ ಮಾಡಿರ್ಬೇಕು ತಾನೆ ಇವರು. ರೈಡರ್ಸ್ಗಳಿಗೂ ಯಾಮಾರಿಸ್ತಾ ಇದ್ದಾರೆ, ಈ ಕಡೆ ಕಸ್ಟಮರ್ಗೂ ಯಾಮಾರಿಸ್ತಾ ಇದ್ದಾರೆ. ನೆಕ್ಸ್ಟ್ ಬಂದು ಊಬರಲ್ಲಿ, ಊಬರ್ ಲಾಗಿನ್ ಆಗೋಣ. ಊಬರ್ ಡಿಲ್ ಡ್ರೈವರ್ ಆ್ಯಪ್, ಇದರಲ್ಲಿ ಯಾವ ಥರ ಆರ್ಡ್ರ್ ಬರುತ್ತೆ ಅಂತ ನೋಡೋಣ. ಇದರಲ್ಲಿ ಪಾರ್ಸಲ್ ಆರ್ಡ್ರ್ ಕೂಡ ಇದೆ. ಪಾರ್ಸಲ್ ಆರ್ಡ್ರು ಅಂತ ಬರುತ್ತಾ, ಪ್ಯಾಕೇಜ್ ಆರ್ಡ್ರು ಅಂತ ಬರುತ್ತಾ, ಇಲ್ವಾ ಬೈಕ್ ಮೋಟೋ ಅಂತ ಬರುತ್ತಾ ನೋಡೋಣ ಇರಿ. ನೋಡಿ, ಮೋಟೋ ಅಂತ ಬರ್ತಾ ಇದೆ. ಎಂಟೂವರೆ ಟೈಮು. ಇವ್ರೂ ಕೂಡ ಕೋರ್ಟ್ ಆರ್ಡ್ರಿಗೆ ಯಾವುದೇ ಥರ ಬೆಲೆ ಇಲ್ಲ ಈ ಕಂಪ್ನಿಗಳಿಗೆ. ನೋಡಿ, ಇದೇನು ಆಫ್ ಮಾಡೋದೇನು ಅಷ್ಟೊಂದು ಕಷ್ಟ ಏನಿಲ್ಲ ಇವ್ರಿಗೆ ಟೆಕ್ನಾಲಜಿಲಿ, ಆದರೂ ಕೂಡ ಬರ್ತಾಯಿದೆ. ಮೋಟೋ ಮೋಟೋ ಆರ್ಡ್ರುಗಳು ಬರ್ತಾಯಿದೆ. ಇದು ಬಿಟ್ಟಿದ್ದು ಓಲಾದವನು, ಓಲಾ ಪಾರ್ಟ್ನರ್ ಅಪ್ಲಿಕೇಶನ್ ಓಪನ್ ಮಾಡ್ತಾಯಿದ್ದೀನಿ. ಯಾರ್ಯಾರು ರೈಡರ್ ಇದ್ದೀರಾ, ಅನುಭವಿಸ್ತೀರಾ, ನೀವೇನಾದ್ರು ಗಾಡಿಗಳನ್ನ ಸೀಸ್ ಮಾಡಿದ್ರೆ ಗ್ಯಾರಂಟಿ ಅನುಭವಿಸ್ತಿದ್ದೀರಾ. ಆರ್ಡ್ರುಗಳು ಮಾಡ್ತಾಯಿದ್ದಾರೆ. ಏನಾದರೂ ಆಗಲಿ ಮಾಡೋಣ ಅಂತ ಮಾಡ್ತಾಯಿರೋರಿಗೆ ಇದೆ ಮುಂದಿನ ಮಾರಿ ಹಬ್ಬ ಅಂತ ಹೇಳ್ಬೋದು. ಸುಮ್ಮನೆ ಆಟೋದವ್ರು ಬುಕ್ ಮಾಡಿ ಮತ್ತು ಪೊಲೀಸವರೇ ಬುಕ್ ಮಾಡಿ ಕರೆಸ್ಕೊಂಡು ನಿಮ್ಮ ಗಾಡಿಗಳನ್ನ ಸೀಸ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಯಾರ್ಯಾರು ಮಾಡ್ತಾಯಿದ್ದೀರಾ ಹುಷಾರಾಗಿ ಮಾಡಿ, ಮಾಡೋಕ್ಕೆ ಹೋಗಬೇಡಿ, ಮಾಡಿ ಅಂತ ಹೇಳ್ತಾಯಿಲ್ಲ. ನೋಡೋಣ, ಇದನ್ನು ಲಾಗಿನ್ ಆಗಿದ್ದೀನಿ. ಬೈಕ್ ಟ್ಯಾಕ್ಸಿ ಆರ್ಡ್ರ್ ಬರುತ್ತೆ ನೋಡೋಣ. ನೋಡಿ, ಆನ್ ಮಾಡಿದ ತಕ್ಷಣ ಬೈಕ್ ಟ್ಯಾಕ್ಸಿ ಆರ್ಡ್ರ್ ಬರ್ತಾಯಿದೆ ನೋಡಿ, ಬೈಕ್ ಅಂತಲೇ ತೋರಿಸ್ತಾ ಇದೆ. ಈ ಥರ ಕತೆಗಳಾಗ್ತಾಯಿದೆ ನೋಡಿ. ಓಲಾದಲ್ಲಿ ಕೂಡ ಆರ್ಡ್ರ್ ಬರ್ತಾಯಿದೆ.
ಓಕೆ, ನೋಡಿ ನೋಡಿದ್ರಲ್ಲ, ಇವಾಗ ಪಾರ್ಟ್ನರ್ ಅಪ್ಲಿಕೇಶನಲ್ಲಿ ಕೂಡ ಆರ್ಡ್ರ್ ಬರ್ತಾ ಇದೆ ಬೈಕ್ ಟ್ಯಾಕ್ಸಿದು. ಇವ್ರು ಯಾವುದೇ ಥರ ಕೋರ್ಟ್ ಆರ್ಡ್ರುಗಳನ್ನ ಪಾಲಿ ಪಾಲನೆ ಮಾಡ್ತಾಯಿಲ್ಲ. ಆದರೆ ನೀವೇನಾದ್ರು ಬೈಕ್ ಏನಾದ್ರು ಸೀಜ್ ಆದರೆ ಮಾತ್ರ ಗ್ಯಾರಂಟಿ ಬಿಡಲ್ಲ. ಈ ಸಲ ಮಾತ್ರ
ಆ Rapidoದಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾನೆ ಕಸ್ಟಮರ್ ಅಪ್ಲಿಕೇಶನ್, ಸುಮ್ಮನೆ ಬೇಕಾಬಿಟ್ಟಿ ಮೆನ್ಷನ್ ಮಾಡಿರೋ ಥರ ಮಾಡಿದ್ದಾನೆ. ಆದರೆ ಬೈಕ್ ಪಾರ್ಸಲ್ ಅಂತ ಕೊಟ್ಬಿಟ್ಟು ಕಸ್ಟಮರ್ಗೆ ಆರ್ಡ್ರು ಕೊಡೋ ಥರನೂ ಸರ್ವೀಸ್ ಕೊಡೋ ಥರನೂ ಮಾಡ್ತಾಯಿದ್ದಾರೆ. ಯಾರ್ಯಾರು ರೈಡರ್ಸ್ ನೋಡ್ತಾ ಇದ್ದೀರಾ, ಆಫ್ ಮಾಡಿಕೊಂಡು ಸುಮ್ಮನೆ ಪಾರ್ಸಲ್ ಆರ್ಡ್ರುಗಳು ಅದು ಇದು ಮಾಡ್ತಾ ಹೋಗಿ. ನೀವು ಅಲ್ಲಿ ಏನಾದರೂ ಬೈಕ್ ಟ್ಯಾಕ್ಸಿ ಏನಾದರೂ ಮಾಡೋದೇನಾದರೂ ಸೀಸ್ ಮಾಡಿದ್ರೆ ಗಾಡಿಗಳು ಮಾತ್ರ ಈ ಸಲ ರಿಲೀಸ್ ಮಾಡಲ್ಲ. ಹಣ ಮುಂದಿನ ದಿನಗಳಲ್ಲಿ ಇವರು ಕೋರ್ಟ್ ಆರ್ಡ್ರನ್ನ ವಿರೋಧ ಮಾಡಿ ಕೂಡ ಸರ್ವಿಸ್ ಕೊಡ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಏನು ಪರಿಣಾಮ ಅನುಭವಿಸ್ತಾರೆ ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ಥರ ಇವರು ಸರ್ವೀಸ್ಗಳನ್ನ ಕೊಡ್ತಾರೆ, ಕೋರ್ಟ್ ಆರ್ಡ್ರು ಯಾವ ಥರ ಬರುತ್ತೆ. ಇಪ್ಪತ್ನಾಲ್ಕನೇ ತಾರೀಕುವರೆಗೂ ವೆಯ್ಟ್ ಮಾಡೋಣ, ಅಲ್ಲಿವರೆಗೂ ಯಾರು ರೈಡ್ ಕೂಡ ಮಾಡಬೇಡಿ. ಇಪ್ಪತ್ನಾಲ್ಕನೇ ತಾರೀಕು ಮೇಲೆ ಏನು ಆರ್ಡ್ರ್ ಬರುತ್ತೆ ಕೋರ್ಟ್ ಆರ್ಡ್ರು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ರೈಡ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್, ಬೈಕ್ ಟ್ಯಾಕ್ಸಿ ಆರ್ಡ್ರ್ ಬರ್ತಾ ಇದ್ದಾವಾ ಇಲ್ವಾ ಅನ್ನೋದ್ರ ಬಗ್ಗೆ ವೀಡಿಯೋ. ಕೋರ್ಟ್ ಆರ್ಡ್ರನ್ನ ಯಾವ ಥರ ಇವರು ಕಂಪ್ನಿಯವರು ಅದನ್ನು ಲೆಕ್ಕಕ್ಕೆ ಇಟ್ಕೊಳ್ದೇ ಸರ್ವೀಸ್ಗಳನ್ನ ಕೊಡ್ತಾ ಇರೋದು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ವೀಡಿಯೋ. ವೀಡಿಯೋ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.